ಗಾಯ್ಸ್, ನಾನ್ ನಿಮ್ಮ ಹೈದರಾಬಾದ್ ಹುಡುಗ. ಏನಿಲ್ಲ ಏನಿಲ್ಲ ಸಿನಿಮಾದಲ್ಲಿ ಏನಿಲ್ಲ. ನಿಮ್ಮ ಹತ್ರ ಬುರ್ರೆ ಇದೆ, మొత్తం ఉంటుంది. ನಿಮ್ಮ ಹತ್ರ ಬುರ್ರೆ ಇಲ್ಲ, ಏನಿಲ್ಲ. ಸೊ ಓವರ್ ಆಲ್ಗ ಸ್ಟೋರಿ ಏನು ಅಂದ್ರೆ, ನೀವು ಸತ್ಯವಾಗಿದ್ರೆ ಸಿನಿಮಾನ ಬಿಟ್ಬಿಟ್ಟು ಒಳಗಡೆ ಹೋಗಿ ನಿಮ್ ಕೆಲಸ ಮಾಡು ಅಂತ ಹೇಳಿದ್ರು. ನೀವು ಸುಳ್ಳಾದ್ರೆ ಒಳಗಡೆ ಹೋಗಿ ಸಿನಿಮಾ ನೋಡು ಅಂತ ಅವ್ರು ಹೇಳಿದ್ರು. ಆ್ಯಂಡ್ ಹೀರೋ ಇಂಟ್ರಡಕ್ಷನ್, ಅವ್ರ ಮೇಲೆ ಅವರೇ ಬ್ಯಾನ್ ಮಾಡ್ಕೊಂಡು ಸಿನಿಮಾ ಸೀನು ಮುಂದಕ್ಕೆ తీసుకొని పోయారు. That was thing. And ಇದರಲ್ಲಿ ಮೂವಿದಲ್ಲಿ ಒಂದು ಕಾಮನ್ ವಿಷಯ ಇದೆ, ನ್ಯೂಟನ್ ಆಪಲ್, ನ್ಯೂಟನ್ ಆಪಲ್. ನ್ಯೂಟನ್ಗೆ ಆಪಲ್ ಬೇಕು, ಉಪ್ಪಿ ಸಾರಿಗೆ ಆಪಿಲ್ ಬೇಕು, ಆಪಲ್ ಬೇಕು, ಆಡಮ್ ಯೂಗೆ ಆಪಲ್ ಬೇಕು. ಆ್ಯಂಡ್ ಇದರಲ್ಲಿ ಒಬ್ಬ ಡೈಲಾಗ್, ಸೂಪರ್ ಡೈಲಾಗ್ ಇದೆ. ಆ, ಆ, ಕಾಮದಲ್ಲಿ ಹುಟ್ಟಿರೋ ಮಗುಗೆ ನೀವು ಕಾಮ ತಪ್ಪಂತ ಹೇಳ್ತೀರಾ ಅಂತ ಹೇಳಿರೋದು. ಆ್ಯಂಡ್ ಇನ್ನೊಂದು ವಿಷಯ, ಆ, ಮುಂದೆ ಕಾಲದಲ್ಲಿ ನಿಮ್ಗೆ ಜಾತಿ ಅಂತ ವಿಷಯ ಮರ್ಬಿಟ್ಟು three nought one to three nought nine ಜಾತಿ ನಂಬರ್. ಓಕೆ, ನೀವು ನಿಮ್ ಜ- ಆ, ನಿಮ್ ಜಾತಿ ವಿಷಯ, ನಿಮ್ ನಿಮ್ ಜಾತಿ ನಿಮ್ ನಿಮ್ ಜಾತಿ ಹೆಸರು ಮರ್ತು ಬಿಟ್ಟು three nought one to three nought nine ಅಂತ ನಂಬರ್ ಇಟ್ಕೊಂಡು ನೀವು ಮುಂದೆ ನೀವು ముందుకెళ్ళాలి అనేటువంటి విషయం చెప్పారు. అండ్ ఈ మూవీದಲ್ಲಿ రెండు ಎರಡು ಮಿಸ್ಟೇಕ್ ಪಾಯಿಂಟ್ ಔಟ್ ಮಾಡಿದ್ದೀನಿ. ಆ ನಂಬರ್ ಮಿಸ್ ಆಗಿದೆ, ಆ, ಜಾತಿ ನಂಬರ್ ಮಿಸ್ ಆಗಿದೆ ಒಂದು ಸೀನ್ದಲ್ಲಿ. ಆ್ಯಂಡ್ ಇನ್ನೊಂದು ಸೀನ್ದಲ್ಲಿ ಉಪ್ಪಿ ಸಾರಿಗೆ ಕಾಟ್ ಮಾಡ್ತಾರೆ, ಅದನ್ನ ಮಿಸ್ ಆಗಿದೆ. ಬಟ್ ಓವರಾಲ್గా నాకు ಸಿನಿಮಾ ಮೊತ್ತ ಮಿಸ್ ಆಗಿದೆ. ಏನ್ ಗೊತ್ತಿಲ್ಲ ನನ್ಗೆ, ನನಗೆ ಏನ್ ಗೊತ್ತಿಲ್ಲ, ನಾನು ಏನ್ ನೋಡಿದೀನಿ ಅಂತ ನನಗೆ ಗೊತ್ತಿಲ್ಲ. But thanks to Rajkumar and thanks to Puneeth Rajkumar. Right.
ಈಗ ಸೂರ್ಯ ಅಂದ್ರೆ ದೇಶ, ದೇಶ ಉಳಿಯಂತ ಪಕ್ಷ, ಒಂದೇ ಪಕ್ಷ ಒಂದೇ ಜಾತಿ ಅಂತ. ಅದೇ ಚಂದ್ರ, ಚಂದ್ರ ಅಂದ್ರೆ ಜೆ ಡಿ ಎಸ್, ಅದು ಆ ಕಡೆನಿಲ್ಲ ಈ ಕಡೆನಿಲ್ಲ. ಅದೇ ಗುರುಬಲ ಅಂದ್ರೆ ನಮ್ದೇ ಪ್ರಜಾಕೀಯ. ನಾಲ್ಕನೇದು ರಾಹು ಕೇತು, ಅದು ಕಾಂಗ್ರೆಸ್ ಪಕ್ಷ, ದೇಶ ಒಡೆಯಂತ ಪಕ್ಷ ಅದು. ಅದೇನಾರು ಹಿಂಗೆ ಬಿಟ್ರೆ ಪಾಕಿಸ್ತಾನಕ್ಕೆ ಮಾರ್ಬಿಡ್ತಾರ ಅವ್ರು.
ಭಾಷೆದ ಜಾತಿ ಬಗ್ಗೆ ಹೇಳೋಲ್ಲ, ಅದ್ರ ಬಗ್ಗೆ ಹೇಳ್ರಿ.
ಆ ಜಾತಿಗೆ ಒಂದೊಂದು ಚಿಹ್ನೆ ಹಾಕಿದಾರೆ. ಈಗ ಫ್ಯಾನ್ಸ್ಗಳಿಗೆಲ್ಲ ಅಚ್ಚೆ ಹಾಕ್ಸಂತಾರೆ. ಆ ಶಿವರಾಜ್ ಕುಮಾರ್ ಫ್ಯಾನ್ಸು, ಸುದೀಪ್ ಫ್ಯಾನ್ಸ್ ಅಂತ ಅಚ್ಚೆ ಹುಚ್ಚ ಅಂತಲ್ಲ, ಇದ್ರೊಳಗಡೆ ಜಾತಿಗಳಿಗೆ ತಿಕ್ಕದ ಮೇಲೆ ಅಚ್ಚೆ ಹಾಕ್ತಾ ಇರ್ತಾರೆ.
ಹೌದು.
ಚೆನ್ನಾಗಿ ಸೂರ್ಯ ಹೇಳಿದೆ ನೀ.
ಹಾ, ಹೇಳು, ಸೂರ್ಯ ಯಾರು, ಚಂದ್ರ ಯಾರು?
ಸೂರ್ಯ ಅಂದ್ರೆ ಬಿಜೆಪಿ ಪಕ್ಷ, ಚಂದ್ರ ಚಂದ್ರ
ತೋರ್ಸು, ಚಂದ್ರನ್ ತೋರ್ಸು, ಎಲ್ಲಿದ್ದಾನೆ ಚಂದ್ರ?
ಸೂರ್ಯ ಅಂದ್ರೆ ಬಿಜೆಪಿ ಪಕ್ಷ, ಚಂದ್ರ ಅಂದ್ರೆ ಜೆ ಡಿ ಎಸ್. ಅದ್ರ ವೀಕ್ ಅದು, ಆ ಕಡೆನಿಲ್ಲ ಈ ಕಡೆ ಇಲ್ಲ. ಅದೇ ಗುರುಬಲ ಅಂದ್ರೆ ನಮ್ದೇ ಪ್ರಜಾಕೀಯ, ಪ್ರಜಾಕೀಯ. ರಾಹು ಕೇತು ಅಂದ್ರೆ ಕಾಂಗ್ರೆಸ್, ದೇಶ ಒಡೆಯಂತ ಪಕ್ಷ ಅದು.
ಇದು.